ಶ್ರಾವಣಿ
ಬಾ ಕೂಡ್ಬಾ ಚಿಂಟು
ಇಲ್ಲದ ನೋಡು ಸಣ್ಣ ಇದ್ರ ಕುಡ್ಕೊಂಬ
ಅದಾರ ಇದು ಎಣ್ಣೆ ಹತ್ಲತ್ತದ್ರಿ ಕೈಗೆಲ್ಲ
ಇರ್ಲಿ ಇರ್ಲಿ
ಆರತಿ ಆಡ್ತೀನಿ ಆರತಿ ಮಾಡಲ್ಲ
ಹಾಂ ಆಯ್ತು ಕೈ
ಚೆನ್ನಾಗ್ಯದ
ಹ್ಮ್
ಶಾಂತ ನೀವು ಶಾಂತ ಮಲ್ಲಮ್ಮ ನೀವು ಹಾಕಿ
ಆ, ಬಿದ್ದು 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 ಹಿಡಿ ಕ್ಯಾಚ್ ಹಿಡಿ ಹೆಂಗದ
ಓ ಸರಿ ಸರಿ.
ಹೇಳು ನಾಗ ಹಾಂ ಈಗ ಶಾಂತ ನಾ ಮಲ್ಲಮ್ಮ ಹೇಳ್ರಿ ಹಾಂ
ನೀವು ಒಬ್ಬಕಿನೇ ಹಾಸ್ಕೊಂಬಕ್ಕಿ ಹಾಸ್ಕೊ ಅಕ್ಕಿ ಈಕಿ ಇಬ್ರಿ
ಆರು ರೂಪಾಯಿ ಬಿದ್ದ
ನೀ ತೊಗೊಬಾರ್ದಮ್ಮಿ ನೀ ತೊಗೊಬಾರ್ದು ಹೇಳು ಶಾಂತ ಮಲ್ಲಮ್ಮ ನೀನು ಹೇಳು ಅದು ಉಂಗುರು ಕೊಡು ಕಾ ಕ- ಇದು ಕಾಕಿ ಕದಾಗ ಒಂದು ಆರತಿ ಹಾಡ ಹಾಕ್ರಿ ಯಾರ ಅಶ್ವಿನಿ ಹಾಡ ಒಂದು ಹಾಂ ಎರಡು ಹಾಕಿರಿ ನೀವು ಒಂದೇ ಹಾಕೋದು
ತಗೋಬಾರ್ದು
ಒಂದೇ ಹಾಕಿ ವಿಡಿಯೋ ವಿಡಿಯೋ ತೆಗಿ ವಿಡಿಯೋ
ಹಾಂ ಹಾಂ ಅನ್ನು ಇರ್ಲಿ ಇರ್ಲಿ
ಆರತಿ ಆಡ್ತೀನಿ ಆರತಿ ಮಾಡಲ್ಲ
ಹಾಂ ಆಯ್ತು ಕೈ ಹಿಡಿ ಮತ್ತೆ ನೀನು ಕೈ ಹಿಡಿ ಶಾಂತನ ಕೈ ಹಿಡಿ
ಈ ಕಡೆ ಬರ್ತೇನೆ ಬರ್ಲಿಲ್ಲ ಬಂದ ನೋಡಪ್ಪ
ಹಾಂ
ಚಿಗ್ಮಿದ ಅಟ್ಟಟ್ಟವಲ್ರಿ
ಹ್ಞೂ ಇದು ಆಗ್ಯದ
ಚಿಂಟು ತೆರಿಗೆ ಮತ್ತೆ ಪೆಟ್ಟ ಮತ್ತೆಲ್ಲ ಬೈತಾನೆ
ಈ ಕಡೆ ಹಾಕಿ
ಮ್ಯಾಕ್ ನೋಡ್ಬೇಡ ಖರಾಬ್ ಬರ್ತಾವ
ಯಾಕೆ ನೋಡ್ಬೇಡ
ಏಯ್ ತಗೋಬಾರ್ದು
ಹಬ್ಬ ನಿಮ್ ಹೊಲ್ದೆ ಹಬ್ಬ ನಿಮ್ ಹೊಲ್ದ ಹಾ ಅಲ್ಲಿ ಹೋಗ್ಬಂದ್ರ
ನಿಂದ್ರೆ ನಿಂದ್ರು ಸೀದಾ ಕೂತ್ರು
ಹೋಗತ್ತೆ ನಾಲ್ಕು ಒಯ್ರಿ ಅಶ್ವಿನಿ
ಇಲ್ಲ ಇವ್ರಿಗೆ ಕೊಟ್ಟಿದ್ರಂತಲ್ಲ
ನಂದೆಲ್ಲ ರೂಪಾಯಿ ನಿಂತೋತೇನು
ಒಯ್ದ ಇವ್ರದ್ದೇ ಹಾಂ ಇವ್ರದ್ದೇ
ಇವ್ರದೇ ಇವ್ರದೇ ಏನು ಹೌದಾ ಅದೇ ಅಂದ್ರು ನಾದ ಸಾಕ್ ರಗಡದ್ರು ಇಷ್ಟ ಬರ್ಲೇನಂದ್ರು ಈಗ ಬೇಬಿ ಇಬ್ರಿಗೂ ನೂರ್ ನೂರು ರೂಪಾಯಿ ಕೊಡು.
ಹಾಂ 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 ಕೈ ಸುರಂಗ
ಚಂಪಿ ಎಲ್ಲದ ಚಂಪಿ ಕರಿ ಚಂಪಿ ಕರಿ ಕರಿ
ಹಾಂ ಹಾಂ
ಮಂಗಳಾರುತಿ ಬೆಳಗುವಿರಂಗ
ಅಮ್ಮ ಚಂಪಿ ಕರಿ
ಗಿಯಳೆ ಕಂದಳ ಪರದವನು ತಾಯಿ ಒಂದು ಎಣಿಸದೆ ಬೆಟ್ಟ ವೆಂಕಟೇಶನ ಮಡದಿ ದೃಷ್ಟಿ ತೋರಿ ಸಮ್ಮ ತಾಯಿ ಮಂಗಳಾರುತಿ ಬೆಳಗುವೆ ರಂಗನಾಥ ಗಿಯಳೆ ಮಾರ
ಕೈ
ಏ ಸರಿ
ಜನಕನ ರಾಣಿಯ ಪಾದ
ಚಂಪಿ
ಇಲ್ಲಿ ನೋಡ್ನ
ಮುಟ್ಟಿ ದುಡಿಸುವೆನ ತಾಯಿ
ನಿಂದ್ರು ನಿಂದ್ರು
ಇಲ್ಲಿ ಬಾ
ಮುಟ್ಟಿ ದುಡಿಸುವೆನ ಘೋರವಾದ ದಾರಿದ್ರ್ಯವನು ದೂರು ಸಮ್ಮ
ಹಾಂ ಅಲ್ಲಿ ಆಗ್ತೈತೆ ಹಾಂ ಇನ್ನೊಂದು ಬೆಳಗ್ಗೆ ಹಾಡಕ್ಕೆ ಹಾಂ ಅಲ್ಲಿ ಬೆಳ ಇಬ್ರಿಗೆ ಬೆಳಗ್ಗೆ ಹಾಂ
ನಿಂದ್ರಿ ಈಗ ರೀ ಅವ್ರಿಗೆ ಕಚ್ಚಿ ಬೆಳಗ್ಗೆ ಅವ ಹಾಡ್ಕೊ ಹೈರಾಣದ.
ಹಾಂ ಮತ್ತೆ ಹಾಂ ಎಲ್ಲಿ ಬಂದ
ಹಾಂ
ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹಗಾರತಿ ಎತ್ತಿರೆ.
ಈಗ ಶ್ರಾವಣಿ
ಮತ್ಸವತಾರಗೆ ಮಂದರು ಧಾರಗೆ ಅಚ್ಚಲಿಯಿಂದ ಭೂಮಿ ತಂದವಗೆ ಹೆಚ್ಚಿನ ಉಕ್ಕಿನ ಕಂಬದಿಂದಲೇ ಬಂದ ಲಕ್ಷ್ಮೀ ನರಸಿಂಹಗಾರತಿ ಎತ್ತಿರೆ.
ಬೇಬಿ ಆಮೇಲೆ ಅವ್ರಿಬ್ರಿಗೆ ಕೂರ್ಸಿ ಅವ್ರಿಬ್ರಿಗೆ ಫೋಟೋ ತೆಗಿಯೋಣ.
ವಾಮನ ರೂಪದಿ ದಾನ ಪಿಡಿದವಗೆ ಪ್ರೇಮದಿ ಕೊಡಲಿಯ ಪಿಡಿದವಗೆ ರಾಮಚಂದ್ರನಿಗಾಗಿ ದಶಶಿರವನ್ನೇ ಕೊಂದ ಲಕ್ಷ್ಮೀ ನರಸಿಂಹಗಾರ ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮೀ
ಅವ ಹಂಗೆ ಇರ್ಲಿ.
ಹೆಂಗ್ ಕೂಡ್ಸಿಟ್ಟಣ ಸ್ಮೈಲ್.
ನರಸಿಂಹಗಾರತಿ ಎತ್ತಿರೆ. ಮೇಲೆ ಹಾಕ್ಬೇಕಲ್ರಿ.
ಹಾಂ ಹಾಂ ತೆಗಿಯಂದೆ ಈಗ
ಹಾ.
ಬರ್ರಿ ನೀವು ಈ ಕಡೆ ಆಕಿಗೆ ಹಾಕ್ರಿ ಆಕಿ ಲೇಟ್ ಆಗ್ಲತ್ತದ.
ಇದು ಮತ್ತಮ್ಮ ಇದು ಹಿಂಗೆ ಉಂಗುರ ಹಿಂಗೆ ಕೈದಾಗ ಹಿಡಿ.
ನಿಂದ್ರಿ.
ಕೈದಾಗ ಕೆಳಗೆ ಬೀಳ್ಬೇಡ ಕೈದಾಗ ಹಿಡ್ದಾಗ ಹಿಂಗೆ ಹಾಕು.
ಹಾಂ ಹಾಂ ಹಾಂ.
ಬಲಗೈದಾಗ ಹಿಡಿ ಬಲಗೈಲಿ ಹಾಕು. ಆ ಟೋಪಿ ತೆಗಿಯಲ್ಲ ಟೋಪಿ.
ಆ ಟೋಪಿ ತೆಗಿ.
ಹಾಂ ಹಾಂ ಸಾವಕಾಶ ತೆಳಿ ಆಕೆ ಅಲ್ಲೇ ಹಾಕ ಆಕೆ.
ಲೈಟ್ ಹಾಕಿ ತೆಗಿ ಲೈಟ್ ಕಡಕ್ ಬರ್ತದೆ ಲೈಟ್ ಹಾಕಿ
ಹಾಂ ಹಾಂ.
ಆಯ್ತು ಮುಗೀತು ಕತೆ.
ಆಕೆಗೆ ಹಾಕು.
ಬರಲ್ಲ
ಬರ್ರಿ ನಾಗಮ್ಮಕ್ಕಾರ.
ಆಕೆ.
ಬರ್ರಿ ಈ ಕಡೆ ಬರ್ರಿ ಹೋಗಿ.
ನೀವು ಬೀಳಲ್ಲ ಕೆಳಗೆ ಬೀಳಲ್ಲ
ಹಾಂ ಇಲ್ಲ ಉಂಗುರ ಹಿಡಿ ಕೈದಾಗ ಉಂಗುರ ಬೀಳ್ಬಾರ್ದು.
ಬೀಳಲ್ಲ ಕೆಳಗೆ ಬರ್ತಾವು.
ಹಾಂ.
ಹಾಂ.
ವೈನಿ ಆ ಕಡೆ ಹಿಂಗೆ ತೆಗಿತೀರ
ಹಾಂ
ನೀವು ಈ ಕಡೆ ಹಾಕ್ರಿ.
ನೀವು?
ತೆಗಿ ತೆಗಿ.
ಹೌದು. ಒಳಗಿನ ಚೀಲ ಹಾಕ್.
ಒಳಗ ಪುಟ್ಟ ಆಗ್ಯಾವಲ್ಲ ಅವು ಸಿಕ್ಕಿದ್ದು.
ಅವು ಅಟ್ಟಾಪಟಾವಲ್ಲ. ಮಾಮ್ಯಾಗ ಮೊಬೈಲ್ ತಗೊಂಡು ಆ ಕಡೆ ತೆಗೀನಿ.
ಹಾಂ.
ಈಗ ಇತ್ತು ಇರ್ಲಿ ತೆಗಿ ಅದ ನೋಡುವ.
ತೆಗಿ.
ಹಾಂ ಆಯ್ತು ಹಾಂ.
ನಿಂದ್ರ ತೆಗಿ.
ಈ ಕಡೆ ನೋಡಿ.
ಚೆನ್ನಾಗ್ಯದ.
ಶಾಂತ ನೀವು ಶಾಂತ ಮಲ್ಲಮ್ಮ ನೀವು ಹಾಕಿ.
ಅವ್ರು ಹಾಕಲ್ರಿ ಆಕಿ ಮೊದಲು ಹಾಕ್ರಿ.
ಹಾಂ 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 ಈ ಈ ಕಡೆ ಹಾಕಿ.
ಇಲ್ಲಿ ಇವನಿಗೆ ಹಾಕ್ರಿ.
ಈ ಕಡೆ ಹಾಕ. ಹಾ, ಈಕಿಗೆ ಹಾಕ.
ಹಾ.
ಅದು ಉಂಗುರ ಹಿಡ್ದೆ ಹಾಕ.
ಇದು ಉಂಗುರ. ಇದು ಕೈದಾಗ ಹಿಡಿ.
ಹಾಂ.
ತೆಗಿ.
ಆ ನೋಡು. ಹಾ ಹಾ, ಬಿದ್ದು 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 ಬಿದ್ದು. ಹಿಡಿ ಕ್ಯಾಚ್ ಹಿಡಿ ಹೆಂಗದ.
ಈಗ ನಾಳೆ ಹಾಂ.
ನಿಮ್ ಒಬ್ಬಕಿನೇ ವಾರ್ಸ್ಕೊಂಬ ಆರ್ಸ್ಕೊ ಆಕಿ ಈಕಿ ಇಬ್ರೇ.
ಈಗ ಶಾಂತ ಮಲ್ಲಮ್ಮ ಅವ್ರು. ಹಾಂ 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 ತೆಗಿಯಂದೆ ಈಗ
ಹಾಕ್ಬೇಕಲ್ರಿ. ಹಾ.
ಬರ್ರಿ ನೀವು ಈ ಕಡೆ ಆಕಿಗೆ ಹಾಕ್ರಿ ಆಕಿ ಲೇಟ್ ಆಗ್ಲತ್ತದ.
ಇದು ಮತ್ತಮ್ಮ ಇದು ಹಿಂಗೆ ಉಂಗುರ ಹಿಂಗೆ ಕೈದಾಗ ಹಿಡಿ. ಕೈದಾಗ ಕೆಳಗೆ ಬೀಳ್ಬೇಡ ಕೈದಾಗ ಹಿಡ್ದಾಗ ಹಿಂಗೆ ಹಾಕು.
ಹಾಂ ಹಾಂ ಹಾಂ.
ಬಲಗೈದಾಗ ಹಿಡಿ ಬಲಗೈಲಿ ಹಾಕು. ಆ ಟೋಪಿ ತೆಗಿಯಲ್ಲ ಟೋಪಿ.
ಆ ಟೋಪಿ ತೆಗಿ.
ಹಾಂ ಹಾಂ ಸಾವಕಾಶ ತೆಳಿ ಆಕೆ ಅಲ್ಲೇ ಹಾಕ ಆಕೆ.
ಲೈಟ್ ಹಾಕಿ ತೆಗಿ ಲೈಟ್ ಕಡಕ್ ಬರ್ತದೆ ಲೈಟ್ ಹಾಕಿ.
ಹಾಂ ಹಾಂ.
ಆಯ್ತು ಮುಗೀತು ಕತೆ.
ಆಕೆಗೆ ಹಾಕು.
ಬರಲ್ಲ.
ಬರ್ರಿ ನಾಗಮ್ಮಕ್ಕಾರ.
ಆಕೆ.
ಬರ್ರಿ ಈ ಕಡೆ ಬರ್ರಿ ಹೋಗಿ.
ನೀವು ಬೀಳಲ್ಲ ಕೆಳಗೆ ಬೀಳಲ್ಲ.
ಹಾಂ ಇಲ್ಲ ಉಂಗುರ ಹಿಡಿ ಕೈದಾಗ ಉಂಗುರ ಬೀಳ್ಬಾರ್ದು.
ಬೀಳಲ್ಲ ಕೆಳಗೆ ಬರ್ತಾವು.
ಹಾಂ.
ಹಾಂ ಹಾಂ.
ವೈನಿ ಆ ಕಡೆ ಹಿಂಗೆ ತೆಗಿತೀರ ನೀವು?
ನೀವು ಈ ಕಡೆ ಹಾಕ್ರಿ.
ತೆಗಿ ತೆಗಿ.
ಹೌದು. ಒಳಗಿನ ಚೀಲ ಹಾಕ್.
ಒಳಗ ಪುಟ್ಟ ಆಗ್ಯಾವಲ್ಲ ಅವು ಸಿಕ್ಕಿದ್ದು.
ಅವು ಅಟ್ಟಾಪಟಾವಲ್ಲ. ಮಾಮ್ಯಾಗ ಮೊಬೈಲ್ ತಗೊಂಡು ಆ ಕಡೆ ತೆಗೀನಿ.
ಹಾಂ.
ಈಗ ಇತ್ತು ಇರ್ಲಿ ತೆಗಿ ಅದ ನೋಡುವ.
ಹಾಂ ಹಾಂ ಆಯ್ತು ಹಾಂ.
ತೆಗಿ.
ಈ ಕಡೆ.
ಹೆಸರು ಹೇಳ್ರಿ.
ಇರ್ಕಲ್ ಸೀರೆ ಕಿಮ್ಮತ್ ಬಾರಿ ಸೀರೆ ತೊಗೊಂಬಂದ್ರ ಮಾರಿ ನೋಡ್ತಾರ ಜಗನ್ನಾಥ.
ನೋಡ್ರಿ
ಅದ್ರ ಮ್ಯಾಲ ಕಾಳಿಗೆ ಶಿವಕುಮಾರ್ ಅವ್ರ ಹೆಸರು ಹೇಳ್ತೀನಿ, ಹಿರೇಮಠ ಸೊಸಿ.
ಹೆಸರು ಹೇಳ್ರಿ. ನೋಡ್ರಪ್ಪ, ಚಂದ ಬಂದದ. ಹೆಸರು ಹೇಳ್ರಿ.
ರಾಮ ಇರುವುದು ವನದಲ್ಲಿ, ಸೀತೆ ಇರುವುದು ಬನದಲ್ಲಿ, ರೇಣುಕಾಚಾರ್ಯ ಇರುವುದು ನನ್ನ ಮನದಲ್ಲಿ.
ವಾವ್, ನೋಡ್ರಿ ಕ್ಲಾಸ್.
ಆಕಾಶದಲ್ಲಿ ಚಮಚ ತಾರೆ ಲಕ್ಷ ನಾಗೇತೆ ಸುರೇಂದ್ರ ಬಾಬು.
इंस्टाग्राम करते रील्स, इंस्टाग्रामवर करते रील्स, लाईक येते कोसाच्या. राजकुमार आयुष्यात आहे मी खूप हौसी. ಹೇಳ್ರಿ.
ಒಡಪಾಕ.
हा, वडप ಹೇಳ್ರಿ.
ಸಾವ್ಕಾರನಿಲ್ಲ, ಸರಿಗೇನಿಟ್ಟಿಲ್ಲ, ಬಂದಾಡಿಲ್ಲ, ಮಂದ್ಯಾಗ ನೋಡ್ತಾ ಸೆಣಸು.
ನೋಡಪ್ಪ.
ಹೆಸರು ಹತ್ತರಿ ಹೇಳಂದ್ರೆ ಹೇಳ್ತೀನಿ, ನಾವು ಹೋಗ್ಬೇಕು.
ನಾವ್ಗೆ ಹೆಸರು ತಗೋರಿ. ಜರ ಮೊಟ್ಟ ಆವಾಜ್ ಹೇಳ್ರಿ. ಹೆಸರು ಹೇಳ್ರಿ.
ದುದ್ನಿಯವ್ರ ಮನೆ ಹೆಣ್ಮಗಳಾಗಿ ರಾಜ್ಕುಮಾರ್ ಹೆಸರು ಹೇಳುವ.
ವಾವ್.
ಅಲ್ಕೋರ್.
ನಾವ್ घ्या.
गणपतीला प्रिय अ, ध्रुवा, कृष्णाला प्रिय तुळस, सुरेशचं नाव घ्यायला मला नाही आळस.
ವಾವ್. ಹೆಸರು ಹೇಳ್ರಿ.
ಉದುರುದ್ರ ಉಪ್ಪಿಟ್ಟು, ಚದರ್ ಚದರ್ ಚಪಾತಿ, ಬಗ್ಬಗಿ ನೇಡಕ್ಕೆ ಅನಿತಾ, ಹಿಗ್ಗಿಗಿ ಲಂಬರ್ ಸುರೇಖ.
ಬಾಬು ನಿಂದೆ.
ಕೆಮ್ಮಿಗೆ ಹಾಂ ಒಂದು ಹಾಕಿ ಬಸಮ್ಮ ನೀ.
ಬಾಗ್ಲಿಲ್ರಿ?
ಆ?
ಇದು ಬಾಗ್ಲಿಲ್ಲ?
ಏನ ಕೂಡ್ಸಲ್ಲ.
ಹೌದಾ?
ಆ ಟೋಪಿ ಇದ್ರೆ ಪೋ ಟೋಪಿ ತೆಗೆದು ಬರ್ತ ತೆಗೆದೇ ಹಾಕಂತೆ ನಿಂದ.
ತಲೆ ಮೇಲೆ ಹಾಕ್ಬೇಕಲ್ರಿ?
ಹಾಂ ಹಾಂ ತೆಗಿಯಂದ್ರೆ ಈ ಕಡೆ ಇದು ಬಸಮ್ಮ, ಇದು
ಹಾ.
ಹಾಕ್ರಿ
ಹಿಂಗ್ ಉಂಗುರ ಹಿಂಗೆ ಕೈದಾಗ ಹಿಡಿ.
ನಿಂದ್ರಿ ಅವ್ವ.
ಕೈದಾಗ ಕೆಳಗೆ ಬಿಟ್ಟು ಬೇಡ, ಕೈದಾಗ ಹಿಡ್ದಾಗ ಹಿಂಗೆ ಹಾಕ್ಬೇಕು.
ಹಾ ಹಾ.
ಹಿಂಗೆ ಬಲಗೈದಾಗ ಹಿಡಿ, ಬಲಗೈಲಿ ಹಾಕು. ಆ ಟೋಪಿ ತೆಗಿ ಅಂತ. ಟೋಪಿ ಹಾಂ ಹಾಂ ಸಾವಕಾಶ ತಳಿ ಆಕೆ ಅಲ್ಲಿ.
ಆ ಟೋಪಿ ಅಂತ ತೆಗೀರಿ.
ಹಾಕೊಂಬ.
ಅಯ್ಯ ಹಾಕೋ, ಇಲ್ಲೇ ಹಾಕು, ಹಾಕ ನೀನೇ ನಾಗಮ್ಮ.
ಅವ ಹಾಕೋತಾನಲ್ಲ ಇವ.
ಹಾಂ ಹಾಂ ಬಾ.
ಹೋಗ್ ಹಾಕೊಂಬ ಆಕೆ ಸುಪ್ರೀತ್ ಹಾಕೋ.
ಹೋಗ್ ಹೋಗಂಗ ಬರ್.
ಆಯ್ತಲ್ಲ, ಅದೇ ಮತ್ತೆ ಹೋಗದೆ.
ಅದೇ ರೀ, ಏನ್ ಇದ್ದಂಗಲ್ಲ ಏನಿಲ್ಲ.
ಹಾ.
ಹಾ.
ಬಾ ಅಮ್ಮಿ, ಎಲ್ಲಡಾಕಿ.
ಇದು ಆರ್ತಿ ಹಾಕ್ಲೇನ್ರಿ?